ಸಂಘಕ್ಕೆ ಸ್ವಾಭಿಮಾನ ಅಭಿನಂದನಾ ಸಮಾರಂಭಕ್ಕೆ.
ಕಾರ್ಯಾಗಾರಕ್ಕೆ
ನಮ್ಮಭಿಮಾನದ ಅಭಿನಂದನಾ ಸಮಾವೇಶ ತೆರಳಿದ ನೌಕರರು. ಚಿಂತಾಮಣಿ ರಾಜ್ಯ ಸರ್ಕಾರವು ಸರ್ಕಾರಿ ನೌಕರರಿಗೆ ಇಪ್ಪತ್ತೇಳು ಪಾಯಿಂಟ್ ಐದರಷ್ಟು ಏಳನೇ ವೇತನ ಆಯೋಗವನ್ನು ಯಥಾವತ್ತಾಗಿ ಜಾರಿ ಮಾಡಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರನ್ನು ಅಭಿನಂದಿಸಲು ತೆರಳಿದ ಚಿಂತಾಮಣಿ ತಾಲೂಕಿನ ಸರ್ಕಾರಿ ನೌಕರರಿಗೆ ತಾಲೂಕ್ ಪಂಚಾಯತ್ ಇಒ ಎಸ್ ಆನಂದ್ ಶುಭವನ್ನು ಕೋರಿ ಬಸ್ಗಳಿಗೆ ಹಸಿರು ನಿಶಾನೆ ತೋರುವ ಮೂಲಕ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ರಿಜಿಸ್ಟರ್ ಚಿಂತಾಮಣಿ ಶಾಖೆಯ ವತಿಯಿಂದ ಬೆಂಗಳೂರು ಅರಮನೆ ಮೈದಾನದಲ್ಲಿ ನಡೆಯಲಿರುವ ಅಭಿನಂದನಾ ಸಮಾರಂಭದಲ್ಲಿ ಪಾಲ್ಗೊಳ್ಳಲು ತೆರಳಿದ ಸರ್ಕಾರಿ ನೌಕರರಿಗೆ ಶುಭ ಹಾರೈಸಿದ್ದು, ರಾಜ್ಯ ಸರ್ಕಾರ ಸರ್ಕಾರಿ ನೌಕರರಿಗೆ ಏಳನೇ ವೇತನ ಆಯೋಗ ಜಾರಿ ತಂದಿದ್ದು, ಇದು ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೆ ಹರ್ಷವನ್ನು ನೀಡಿದ್ದು, ಇದನ್ನು ನೀಡಿದ ರಾಜ್ಯ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸುತ್ತೇನೆಂದರು. ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಡಾಕ್ಟರ್ ಮುನಿರೆಡ್ಡಿ ಮಾತನಾಡಿ, ಅಭಿನಂದನಾ ಸಮಾರಂಭದಲ್ಲಿ ಸರ್ಕಾರಿ ನೌಕರರ ವಿವಿಧ ಸರ್ಕಾರಿ ವೃಂದಗಳ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಪಾಲ್ಗೊಳ್ಳಲಿದ್ದು, ಚಿಂತಾಮಣಿಯಿಂದ ಏಳು ಬಸ್ ಮತ್ತು ಹತ್ತಕ್ಕೂ ಹೆಚ್ಚು ಕಾರ್ಗಳಲ್ಲಿ ನಾಲ್ನೂರಕ್ಕೂ ಸರ್ಕಾರಿ ನೌಕರರು ನಮ್ಮ ಅಭಿಮಾನದ ಅಭಿನಂದನಾ ಸಮಾರಂಭಕ್ಕೆ ಹೊರಟಿದ್ದು ಹಾಗೂ ಅಲ್ಲಿ ರಾಜ್ಯ ಮಟ್ಟದ ಕ್ರೀಡಾಕೂಟವು ನಡೆಯಲಿದ್ದು, ಅದರಲ್ಲಿ ಸರ್ಕಾರಿ ನೌಕರರು ಭಾಗವಹಿಸಿದ್ದು, ತಾಲೂಕು ಮಟ್ಟದಿಂದ ಅತಿ ಹೆಚ್ಚಿನ ಸಂಖ್ಯೆಯ ನೌಕರರು ಭಾಗವಹಿಸುತ್ತಿರುವುದು ಸಂತೋಷಕರ ಸಂಗತಿ ಎಂದರು. ಈ ಅಭಿನಂದನಾ ಸಮಾರಂಭಕ್ಕೆ ನಿರಂತರವಾಗಿ ಶ್ರಮವಹಿಸಿ ಅತ್ಯಧಿಕ ಸಂಖ್ಯೆಯಲ್ಲಿ ನೌಕರರು ತೆರಳುತ್ತಿರುವುದು ಇದಕ್ಕೆ ಕಾರಣ ವಿವಿಧ ವೃಂದದ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಶುಭ ಕೋರ್ತೇನೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಪ್ರಾಶಾಶೀಸ ಜಿಲ್ಲಾ ಕಾರ್ಯದರ್ಶಿ ಅಶೋಕ್ ಕುಮಾರ್, ಪ್ರಶಾಶೀಸ ಅಧ್ಯಕ್ಷ ರವಣಪ್ಪ, ವಸಂತ ರೆಡ್ಡಿ, ಎಂಎ ಪ್ರಕಾಶ್, ಗಂಗುಲಪ್ಪ, ಸಿದ್ದಪ್ಪ, ವೆಂಕಟಾಚಲಪತಿ, ರೆಡ್ಡಪ್ಪ, ಪರಿಮಳ, ವೀಣಾ, ಜಯಲಕ್ಷ್ಮಮ್ಮ, ಸುಧಾ, ಶೋಭಾ, ಆಂಜಮ್ಮ, ಅಂಬಿಕಾ, ಜನಾರ್ದನ್, ಕೃಷಿ ಇಲಾಖೆ ಶಿವಾನಂದ, ಸಂಗೀತ, ಶೈಲಜಾ, ನಾಗವೇಣಿ, ಹೇಮಾ, ಚೌಡಪ್ಪ ಮತ್ತಿತರರಿದ್ದರು.
ಸಂಘದ ಮನವಿ ಮೇರೆಗೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯ ಆ, ಅವರು ಏಳನೇ ವೇತನ ಆಯೋಗವನ್ನು ಯಥಾವತ್ತಾಗಿ ಜಾರಿ ಮಾಡಿರೋದ್ರಿಂದ ಅವರಿಗೆ ಅಭಿನಂದನಾ ಸಮಾರಂಭವನ್ನು ಇವತ್ತು ಏರ್ಪಡಿಸಿರೋದ್ರಿಂದ ಸೊ ಎಲ್ಲ ಸಮಸ್ತ ಆ, ಸ- ರಾಜ್ಯ ಸರ್ಕಾರಿ ನೌಕರರು ಜೊತೆಗೆ ನಮ್ಮ ಚಿಂತಾಮಣಿ ಸರ್ಕಾರಿ ನೌಕರರ ಅಧ್ಯಕ್ಷರಾದ ಮುನ್ರೆಡ್ಡಿ ಅವರ ನೇತೃತ್ವದಲ್ಲಿ ಎಲ್ಲ ಅಧಿಕಾರಿ ಮಿತ್ರರು ಇವತ್ತು ಅಭಿನಂದನಾ ಸಮಾರಂಭಕ್ಕೆ ಬೆಂಗಳೂರಿಗೆ ತೆರಳ್ತಾ ಇದ್ದಾರೆ. ಅವ್ರಿಗೆಲ್ಲರೂ ಶುಭವಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಆಲ್ the best ಅಂತ ಹೇಳ್ತಾರೆ.
ಸರ್ಕಾರಿ ನೌಕರ ಸಂಘದ ಚಿಂತಾಮಣಿ ಶಾಖೆ ಅಧ್ಯಕ್ಷರಾದಂತಹ ಡಾಕ್ಟರ್ ಮುನ್ರೆಡ್ಡಿ ಆದಂತಹ ನಾನು ತಮಗೆ ತಿಳಿಯಪಡಿಸುವುದೇನೆಂದರೆ, ಚಿಂತಾಮಣಿ ತಾಲೂಕಿನಿಂದ ಇಂದು ರಾಜ್ಯ ಮಟ್ಟದಲ್ಲಿ ನಡೀತಕ್ಕಂತಹ ಏಳನೇ ವೇತನ ಆಯೋಗವನ್ನು ಯಥಾವತ್ತಾಗಿ ಜಾರಿಗೊಳಿಸಿದಂತಹ ಸನ್ಮಾನ್ಯ ಸಿದ್ದರಾಮಯ್ಯ ಸರ್ಕಾರಕ್ಕೆ ಹಾಗೂ ಉಪಮುಖ್ಯಮಂತ್ರಿ ಆಗಿರ್ತಕ್ಕಂತಹ ಡಿ ಕೆ ಶಿವಕುಮಾರ್ ಸರ್ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘವು ನಿರ್ಧಾರ ಮಾಡಿದ್ದು, ನಾವು ಚಿಂತಾಮಣಿಯಿಂದ ಸುಮಾರು ಏಳು ಬಸ್ಗಳಲ್ಲಿ ಹಾಗೂ ಹತ್ತು ಕಾರುಗಳ ಮೂಲಕ ಅಸಂಖ್ಯಾತ ಜನರು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ನಾವು ತೆರಳ್ತಾ ಇರತಕ್ಕಂಥದ್ದು ಅತ್ಯಂತ ಸಂತೋಷ ಅಂತೇಳಿ ನಾನು ಈ ನಿಮ್ಮ ಮೂಲಕ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಯಾಕಂದ್ರೆ ಒಂದು ತಾಲೂಕು ತಾಲೂಕಿನಿಂದ ಇಡೀ ಕರ್ನಾಟಕ ರಾಜ್ಯದಲ್ಲಿಯೇ ಅತ್ಯಂತ ಹೆಚ್ಚು ಸಂಖ್ಯೆಯಲ್ಲಿ ನಾವು ಭಾಗವಹಿಸಲಿಕ್ಕೆ ನಾವು ಹಲವಾರು ರೂಪರೇಖೆಗಳನ್ನು ಹಾಕೊಂಡು ಸುಮಾರು ಒಂದು ವಾರದಿಂದ ನಿರಂತರವಾಗಿ ಎಲ್ಲ ಕಚೇರಿಗಳಿಗೆ ಭೇಟಿ ನೀಡಿ ಎಲ್ಲ ನೌಕರರು ಇಂದು ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದಾರೆ. ಅದಕ್ಕೆ ನಾವು ಬಹಳಷ್ಟು ಸಂಘ ನಿರಂತರವಾಗಿ ಪರಿಶ್ರಮಿಸತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಮ್ಮ ಎಲ್ಲ ಪದಾಧಿಕಾರಿಗಳನ್ನ ಶ್ಲಾಘಿಸ್ತಾ, ಎಲ್ಲ ವೃಂದ ಸಂಘಟನೆಗಳು ಸಹ ಇದಕ್ಕೆ ನಿರಂತರವಾಗಿ ನಮ್ಮೊಂದಿಗೆ ಜೊತೆಗೆ ಸಹಕರಿಸಿದ್ದಾರೆ. ಅವರು ಸಹ ಧನ್ಯವಾದ ತಿಳಿಸ್ತಾ, ನಾವು ಇಂದು ಆ ಕಾರ್ಯಕ್ರಮದಲ್ಲಿ ಒಂದು ಕಾರ್ಯಾಗಾರ ಸಹ ನಡೀತಾ ಇದೆ. N P S to O P S ಅಂತಕ್ಕಂಥ ಒಂದು ಕಾರ್ಯಾಗಾರ ನಡೀತಾ ಇದೆ. ಅದರ ಜೊತೆಗೆ ರಾಜ್ಯ ಕ್ರೀಡಾ ಕೂಟಗಳು ಸಹ ಇಲ್ಲಿ ಅಲ್ಲಿ ಉದ್ಘಾಟನೆ ಆಗ್ತವೆ. ಆ ಕಾರ್ಯಕ್ರಮಕ್ಕೂ ಸಹ ನಾವೆಲ್ಲ ಹೊರಡ್ತಾ ಇದ್ದೀವಿ. ಮತ್ತೆ ಇಲ್ಲಿ ಪ್ರಮುಖವಾಗಿ ನಮ್ಮ ಶಿಕ್ಷಕರ ಹಲವು ಸಮಸ್ಯೆಗಳ ಬಗ್ಗೆ ಒಂದು ಕಾರ್ಯಾಗಾರ ಸಹ ಇದೆ. ಈ ಎಲ್ಲ ಕಾರ್ಯಾಗಾರಕ್ಕೆ ಚಿಂತಾಮಣಿಯಿಂದ ನಾವು ಹೆಚ್ಚು ಸಂಖ್ಯೆಯಲ್ಲಿ ಭಾಗವಹಿಸ್ತಾ ಇರ್ತಕ್ಕಂಥದ್ದು ನಮಗೆ ಖುಷಿಯನ್ನ ತಂದಿದೆ ಅಂತಕ್ಕಂಥದ್ದನ್ನ ಈ ವೇದಿಕೆ ಮೂಲಕ ಅಥವಾ ಈ ಕಾರ್ಯಕ್ರಮದ ಮೂಲಕ ತಮಗೆ ಈ ಮಾಧ್ಯಮ ಮಿತ್ರರಿಗೆ ಹಂಚ್ಕೊಳ್ತಾ ಇದ್ದೀವಿ. ಸಹಕರಿಸತಕ್ಕಂಥ ನಮ್ಮ ಎಲ್ಲ ಸರ್ಕಾರಿ ನೌಕರರಿಗೆ, ವಿವಿಧ ವೃಂದ ಸಂಘಟನೆಗಳಿಗೆ, ಮತ್ತೆ ವಿಶೇಷವಾಗಿ ನಮ್ಮ ತಾಲೂಕಿನ ಅಧಿಕಾರಿಗಳು ವಿಶೇಷ ಮುತುವರ್ಜಿಯನ್ನು ವಹಿಸಿ ನೌಕರನ್ನ ಒಂದು ಓಡಿ ಕಾರ್ಯ ಇರೋದ್ರಿಂದ ಅವ್ರನ್ನ ಬಿಟ್ಕೊಂಡಿರ್ತಕ್ಕಂಥದ್ದು ಅವ್ರಿಗೂ ಸಹ ತುಂಬ ಹೃದಯದ ಧನ್ಯವಾದವನ್ನ ಅರ್ಪಿಸ್ತಾ, ಏಳನೇ ವೇತನ ಆಯೋಗ ಯಥಾವತ್ತಾಗಿ ಜಾರಿಗೊಳಿಸಿರ್ತಕ್ಕಂಥದ್ದು ನಾವು ಮೆಚ್ಚತಕ್ಕಂಥದ್ದು. ಯಾಕಂದ್ರೆ ಇಪ್ಪತ್ತೇಳು ಪಾಯಿಂಟ್ ಐದು ಪರ್ಸೆಂಟ್ ಅನ್ನ ಯಥಾವತ್ತಾಗಿ ಎಲ್ಲಾ ಇಲಾಖೆ ನೌಕರರಿಗೂ ಸಹ ಮಾನ್ಯ ಸಿದ್ದರಾಮಯ್ಯ ಸರ್ಕಾರ ಎಷ್ಟೇ ಆರ್ಥಿಕ ಸಂಕಷ್ಟ ಇದ್ರೂ ಸಹ ನೌಕರರಿಗೆ ಯಥಾವತ್ತಾಗಿ ಜಾರಿ ಮಾಡ್ತಕ್ಕಂಥದ್ದನ್ನ ನಾವು ಹೆಮ್ಮೆಯಿಂದ ಹೇಳ್ತಾ ಆ ಕಾರ್ಯಕ್ರಮದಲ್ಲಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸಕ್ಕೆ ಹೋಗ್ತಾ ಇದ್ದೀವಿ. ಜೈ ಹಿಂದ್, ಜೈ ನೌಕರ ಸಂಘ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.